ಮಹಾಭಾರತದ ಮುಂದಿನ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಅಂದು ವಿದುರ ಹೇಳಿದ ಮಾತು ಎಲ್ಲರನ್ನೂ ಸ್ತಬ್ಧವಾಗಿಸಿತ್ತು. ಧೃತರಾಷ್ಟ್ರ ಈ ಸಿಂಹಾಸನದ ಮೇಲೆ ಕೂತ್ಕೊಳ್ಳೋಕೆ ಯೋಗ್ಯನಲ್ಲ, ಮುಂದೊಂದು ದಿನ ಆತನ ಅಂಗವಿಕಲತೆ ಕೂಡ ಆತನನ್ನು ಸೋಲಿಸಬಹುದು ಅಂತ ವಿದುರ ಅಭಿಪ್ರಾಯಪಟ್ಟಿದ್ದ. ಆ ಸಭೆಯಲ್ಲಿ ವಾದ ವಿವಾದಗಳು ಕೂಡ ನಡೆದಿದ್ದು. ಆದರೆ ಅಂತಿಮವಾಗಿ ಭೀಷ್ಮರು ಒಂದು ಮಾತನ್ನು ಹೇಳ್ತಾರೆ, ವಿದುರ ಆಡಿದ ಮಾತುಗಳಲ್ಲಿ ಯಾವುದೂ ಕೂಡ ತಪ್ಪಿಲ್ಲ, ವಾಸ್ತವವಾಗಿ ಎಲ್ಲವನ್ನ ಸರಿಯಾಗಿ ಹೇಳಿದ್ದಾನೆ, ಇನ್ನು ಮುಂದಿನ ನಿರ್ಧಾರ ನಿಮಗೆ ಬಿಟ್ಟಿದ್ದು ಅಂತ ಸತ್ಯವತಿಗೆ ಅವನು ಹೇಳ್ತಾನೆ. ಆದರೆ ಸತ್ಯವತಿಗೆ ಭೀಷ್ಮನ ಮಾತಿನ ಮೇಲೆ ನಂಬಿಕೆ ಇದ್ದರೂ ಕೂಡ ಆಕೆಗೆ ಸಿಂಹಾಸನ ಖಾಲಿ ಇರೋದು ಇಷ್ಟ ಇರಲಿಲ್ಲ. ಯಾಕೆಂದರೆ ಅವರು ಇಷ್ಟು ವರ್ಷ ಕಾದಿದ್ದು ಇದೇ ಒಂದು ಗಳಿಗೆಗೆ. ಆ ಸಿಂಹಾಸನ ಖಾಲಿ ಇರಬಾರ್ದು, ಅದರಲ್ಲಿ ತಮ್ಮ ವಂಶದ ಕುಡಿಯೊಬ್ಬ ರಾಜನಾಗಬೇಕು ಅಂತ. ಆದರೆ ಮತ್ತೆ ಈ ಪರಿಸ್ಥಿತಿ ಬಂದು ಒಡಗಿರೋದು ಅವರಿಗೆ ತುಂಬಾ ಕಷ್ಟ ಅನಿಸಿತ್ತು. ಅದಕ್ಕೆ ಸತ್ಯವತಿ ಭೀಷ್ಮನಲ್ಲಿ ಹೇಳ್ತಾಳೆ, ನೀನು ಹೇಳೋದೆಲ್ಲ ಸರಿ, ಆದರೆ ಈ ಸಿಂಹಾಸನ ಖಾಲಿ ಬಿಡೋಕ್ಕಂತೂ ಆಗಲ್ಲ, ಇದಕ್ಕೆ ಏನಾದರೂ ಉಪಾಯ ಮಾಡಲೇಬೇಕು ಅಂತ. ಅದಕ್ಕೆ ವಿದುರ ಹೇಳ್ತಾನೆ, ಇದಕ್ಕೊಂದು ಉಪಾಯ ಇದೆ. ಜ್ಯೇಷ್ಠ ಭ್ರಾತನಾದ ಪಾಂಡು ಈ ಸಿಂಹಾಸನಕ್ಕೆ ಯೋಗ್ಯನಾದಂಥ ವ್ಯಕ್ತಿ ಅಂತ ಹೇಳ್ತಾನೆ. ಇದನ್ನು ಕೇಳಿದ ತಕ್ಷಣ ಎಲ್ರಿಗೂ ಒಂದ್ಸಲ ಆಶ್ಚರ್ಯವಾಗುತ್ತೆ. ಆದರೆ ಪಾಂಡು ಈ ಮಾತನ್ನು ನಿರಾಕರಿಸ್ತಾನೆ. ನನಗೆ ಈ ನಿರ್ಧಾರದಿಂದ ಸಂತೋಷ ಇಲ್ಲ. ಒಂದು ವೇಳೆ ನಾನು ಇದನ್ನು ಒಪ್ಕೊಂಡ್ರೆ ನನ್ನ ಇಡೀ ಜೀವನ ದುಃಖದಿಂದ ಕೂಡಿರುತ್ತೆ. ನಾನು ಹುಟ್ಟಿನಿಂದಲೂ ಕೂಡ ಅಣ್ಣನ ಪಾದಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದೀನಿ, ಆದರೆ ಈಗ ರಾಜನಾಗೋದು ಅಷ್ಟು ಸೂಕ್ತ ಅಲ್ಲ. ಇದರಿಂದ ಅಣ್ಣನಿಗೆ ತುಂಬಾ ಬೇಜಾರಾಗುತ್ತೆ. ಪ್ರತಿ ಕ್ಷಣ ಇದನ್ನು ನೆನೆಸ್ಕೊಂಡು ಆತ ಕೊರಗುತ್ತಾನೆ. ನಾನು ಅವರ ಪಕ್ಷವನ್ನು ವಹಿಸಬಹುದೇ ಹೊರತು ಅವರ ಸ್ಥಾನನ ವಹಿಸ್ಕೊಳ್ಳೋಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಆದರೆ ಭೀಷ್ಮರು ಈ ಮಾತಿಗೆ ಒಪ್ಪಲ್ಲ. ನೀನೊಬ್ಬ ರಾಜನ ಮಗನಾಗಿ ನೀನು ನಿನ್ನ ಜವಾಬ್ದಾರಿಯನ್ನು ಮಾಡಲೇಬೇಕಾಗತ್ತೆ. ಈ ರಾಜ್ಯದ ಜನರಿಗೆ ನೀನು ನ್ಯಾಯ ಒದಗಿಸಬೇಕಾಗತ್ತೆ. ಎಲ್ಲರ ಕಷ್ಟಕ್ಕೆ ನೀನು ಸ್ಪಂದಿಸಬೇಕಾಗತ್ತೆ. ಇದು ಒಬ್ಬ ರಾಜಪುತ್ರನ ಕರ್ತವ್ಯವಾಗಿರುತ್ತೆ. ನಮಗೆ ನೀನು ರಾಜನಾಗದೆ ಬೇರೆ ದಾರಿಯೇ ಇಲ್ಲ. ಈ ರಾಜ್ಯದ ಭಾರವನ್ನು ನೀನು ನಿನ್ನ ತಲೆಯ ಮೇಲೆ ಹೊತ್ತುಕೊಳ್ಳೇಬೇಕು. ಇತ್ತ ಧೃತರಾಷ್ಟ್ರ ತುಂಬ ಕೋಪಗೊಂಡಿದ್ದ. ಆತನ ಮನಸ್ಸಲ್ಲಿ ಪಾಂಡು ತನಗೆ ಮೋಸ ಮಾಡಿ ಈ ಸಿಂಹಾಸನವನ್ನು ದಕ್ಕಿಸಿಕೊಂಡ ಎಂಬ ವಿಷಯ ಆತನ ಮನಸ್ಸಲ್ಲಿ ಗಾಢವಾಗಿ ಕೂತಿತ್ತು. ಅವನು ಯಾರು ಹೇಳಿದರೂ ಕೂಡ ಅರ್ಥ ಮಾಡಿಕೊಳ್ಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕೆಂದರೆ ಅಂದು ಆತನ ಕನಸು ಛಿದ್ರ ಛಿದ್ರವಾಗಿತ್ತು. ಸಿಂಹಾಸನಕ್ಕೆ ಏರಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ರು. ಪಾಂಡುವಿಗೆ ಪಟ್ಟಾಭಿಷೇಕ ನೆರೆದೇ ಬಿಟ್ಟಿತ್ತು. ಗುರು ಹಿರಿಯರೆಲ್ಲರೂ ಆತನಿಗೆ ಆಶೀರ್ವಾದ ಮಾಡಿ ಧೈರ್ಯವನ್ನು ಹೇಳಿದರು. ಸತ್ಯವತಿ ಎಲ್ಲ ಜನಗಳ ಮುಂದೆ ಪಾಂಡು ಮುಂದಿನ ರಾಜ ಎಂದು ಘೋಷಣೆ ಮಾಡಿದರು. ಇತ್ತ ಶಕುನಿಗೆ ತುಂಬಾ ಕೋಪ ಬಂದಿರುತ್ತೆ. ಯಾಕೆಂದರೆ ತನ್ನ ತಂಗಿಗೆ ದಕ್ಕಬೇಕಾದ ಮರ್ಯಾದೆ ಸ್ಥಾನ ಅಂದು ಕಳಚಿ ಬಿದ್ದಿರುತ್ತೆ. ಆತ ಅಲ್ಲಿ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನೆ, ಇದನ್ನು ಹೇಗಾದರೂ ಮಾಡಿ ಸರಿ ಮಾಡಬೇಕು, ತನ್ನ ತಂಗಿಗೆ ಒಂದು ಸ್ಥಾನವನ್ನು ಕಲ್ಪಿಸಿಕೊಡ್ಬೇಕು ಅಂತ ಪಣ ತೊಡ್ತಾನೆ. ಅದಕ್ಕೆ ಆತ ತನ್ನ ರಾಜ್ಯಕ್ಕೆ ಹೋಗಲು ನಿರಾಕರಿಸ್ತಾನೆ. ತನ್ನ ತಂಗಿಗೆ ಆದ ಅನ್ಯಾಯವನ್ನು ಸರಿಪಡಿಸಿಯೇ ಬರ್ತೇನೆ, ಅವಳನ್ನು ಮತ್ತೆ ಮಹಾರಾಣಿಯನ್ನಾಗಿ ಮಾಡೋದೇ ನನ್ನ ಜೀವನದ ಗುರಿ, ಇದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡಬಲ್ಲೆ. ಇಡೀ ರಾಜ್ಯ ಭೀಷ್ಮ ಹೇಳ್ದಾಗೆ ಕುಣಿತಾ ಇದೆ. ಅವನು ಹೇಳಿದ್ದೇ ಶಾಸನ, ಅವನ ಮುಂದೆ ಯಾರೂ ಮಾತಾಡೋರಿಲ್ಲ. ಅದಕ್ಕೆ ನಮಗೆ ಎಲ್ಲ ರೀತಿಯಲ್ಲೂ ಮೋಸ ಆಗಿದೆ. ಈ ಮೋಸನ ನಾನು ಸರಿಪಡಿಸೇ ಸರಿಪಡಿಸ್ತೀನಿ ಅಂತ ಹೇಳೋಕ್ಕೆ ಶುರು ಮಾಡ್ತಾನೆ. ಅವನ ತಂದೆ ತಾಯಿ ಅವನಿಗೆ ತುಂಬ ಬಾರಿ ಹೇಳ್ತಾರೆ, ಎಲ್ಲವೂ ಒಂದಲ್ಲ ಒಂದಿನ ಸರಿಯಾಗುತ್ತೆ, ನೀನು ಈ ರೀತಿ ನಿರ್ಧಾರ ತಗೊಳ್ಳೋದು ಒಳ್ಳೇದಲ್ಲ ಅಂತ. ಆದರೆ ಶಕುನಿ ಆ ಮಾತನ್ನು ಕೇಳಲ್ಲ. ಅವನು ಚಾಕು ತಗೊಂಡು ಅವನ ಕಾಲಿಗೆ ಚುಚ್ಕೋತಾನೆ. ಯಾಕೆಂದರೆ ಆ ಗಾಯ ನೋವಾದಾಗೆಲ್ಲ ಅವನ ಪ್ರತೀಕಾರವು ನೆನಪಾಗಬೇಕು ಅಂತ. ನೀವು ಬೇಕಾದರೆ ಗಾಂಧಾರಕ್ಕೆ ಹೋಗಿ, ನಾನು ಮಾತ್ರ ಗಾಂಧಾರಕ್ಕೆ ಬರಲ್ಲ. ನನಗೆ ನನ್ನ ಕೆಲಸ ಪೂರ್ತಿ ಆದ ಮೇಲೆ ನಾನು ಗಾಂಧಾರದ ಕಡೆ ಮುಖ ಮಾಡ್ತೀನಿ ಅಂತ ಹೇಳ್ತಾನೆ. ಅದೇ ದಿನ ರಾತ್ರಿ ಶಕುನಿ ಧೃತರಾಷ್ಟ್ರನನ್ನು ನೋಡಲು ಅವನ ಕೋಣೆಗೆ ಹೋಗ್ತಾನೆ. ಧೃತರಾಷ್ಟ್ರ ಕೇಳ್ತಾನೆ, ಎಲ್ಲ ಆದಮೇಲೆ ನೀನಿನ್ನೂ ಇಲ್ಲೇನು ಮಾಡ್ತಿದ್ಯಾ? ಗಾಂಧಾರ ನಿನ್ನ ನಿರೀಕ್ಷೆಯಲ್ಲಿದೆ ಅಂತ ಹೇಳ್ತಾನೆ. ಆದರೆ ಶಕುನಿ ಹೇಳ್ತಾನೆ, ನಾನು ಗಾಂಧಾರವನ್ನು ಬಿಟ್ಟು ಬಂದಾಗಿದೆ, ಇನ್ನೇನು ನನ್ನ ಮಾರ್ಗ ಬದಲಾಯಿಸಿದ್ದೇನೆ. ನನ್ನ ಮಾರ್ಗವೇನಿದ್ರೂ ಹಸ್ತಿನಾಪುರದ ಕಡೆಗೆ, ಅದು ನಿಮ್ಮ ಹಿಂದೆ ನನ್ನ ಮಾರ್ಗ ಅಂತ ಶಕುನಿ ಹೇಳ್ತಾನೆ. ಅದಕ್ಕೆ ಧೃತರಾಷ್ಟ್ರ ಹೇಳ್ತಾನೆ, ನನ್ನ ಮಾರ್ಗ ಮುಚ್ಚಿ ಹೋಗಿದೆ, ಇನ್ಯಾವ ಬಾಗಿಲೂ ನನಗಿಲ್ಲ, ನೀನಿನ್ನೂ ನನ್ನ ಹಿಂದೆ ಬರದೆ ನಿನ್ನ ರಾಜ್ಯಕ್ಕೆ ಹಿಂತಿರುಗು ಅಂತ ಹೇಳ್ತಾನೆ. ಆದರೆ ಮತ್ತೆ ಶಕುನಿ ಹೇಳ್ತಾನೆ, ಯಾರಾದರೂ ನಿಮ್ಮ ಕಾಲನ್ನು ಕಟ್ಟಿ ಹಾಕಿದರೆ ಅದರಿಂದ ನಿಮ್ಮ ವೇಗವಷ್ಟೇ ಬದಲಾಗುತ್ತೆ, ನಿಮ್ಮ ಮಾರ್ಗ ಬದಲಾಗಲ್ಲ. ನೀವು ಇಂದಿಗೂ ಕನಸು ಕಾಣುವುದನ್ನು ನಿಲ್ಲಿಸಬೇಡಿ ಅಂತ ಹೇಳ್ತಾನೆ. ಅದೇ ಧೃತರಾಷ್ಟ್ರನಿಗೆ ಇದು ಕೋಪ ಬರುತ್ತೆ, ಇದು ಎಂದಿಗೂ ಆಗದೇ ಇರೋ ಕೆಲಸ. ಈಗ ಹಸ್ತಿನಾಪುರದ ಸಾಮ್ರಾಟ ಪಾಂಡು, ಆತನಿಗೆ ಎಲ್ಲ ಅಧಿಕಾರ ಇದೆ, ನಾನಿನ್ನೇನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಶಕುನಿ ಹೇಳ್ತಾನೆ, ರಾತ್ರಿ ಹೊತ್ತು ಸೂರ್ಯ ಹುಟ್ಟಲ್ಲ, ಹಾಗಂತ ಆತನನ್ನು ಸೂರ್ಯ ಅನ್ನೋದನ್ನೇ ಬಿಟ್ಟು ಬಿಡಬೇಕೆ? ಬೆಳಗಾದರೆ ಸೂರ್ಯ ಅವಶ್ಯವಾಗಿ ಹುಟ್ಟಿ ಬರ್ತಾನೆ. ಹಸ್ತಿನಾಪುರದ ಸೂರ್ಯ ನೀವೇ, ಹಸ್ತಿನಾಪುರದ ಸಿಂಹಾಸನದ ಮೇಲೆ ನೀವೇ ಕೂರಬೇಕು. ಅದರ ಮೇಲೆ ನಿಮ್ಮ ಅಧಿಕಾರವಿತ್ತು, ನಿಮ್ಮ ಅಧಿಕಾರ ಇದೆ ಮತ್ತು ಮುಂದೂ ನಿಮ್ಮ ಅಧಿಕಾರ ಅದರ ಮೇಲೆ ಇದ್ದೇ ಇರುತ್ತೆ. ಸಮಯ ಬಂದಾಗ ನಿಮಗೆ ನಿಮ್ಮ ಅಧಿಕಾರ ಸಿಕ್ಕೇ ಸಿಗುತ್ತದೆ, ಅದು ಎಲ್ಲಿಗೂ ಹೋಗಲ್ಲ ಅಂತ ಹೇಳ್ತಾನೆ. ಆಗ ಧೃತರಾಷ್ಟ್ರನಿಗೆ ಆಶ್ಚರ್ಯವಾಗುತ್ತೆ.
ಶಕುನಿ, ಅದು ಹೇಗೆ ಸಾಧ್ಯ ಅಂತ ಆಶ್ಚರ್ಯದಿಂದ ಕೇಳ್ತಾನೆ. ಸದ್ಯಕ್ಕೆ ಹೇಗೆ ಅನ್ನೋದು ನನಗೂ ತಿಳಿದಿಲ್ಲ, ಆದರೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ ಸಮಯದ ಮೇಲೆ. ಸಮಯ ಯಾವಾಗಲೂ ಅವಕಾಶದೆಡೆ ಕರೆದುಕೊಂಡು ಹೋಗುತ್ತೆ. ಯಾರು ಸಮಯದ ಸರಿಯಾದ ಉಪಯೋಗ ಮಾಡ್ಕೊಳ್ತಾರೋ ಗೆಲುವು ಅವರಿಗೆ ಸಿಗುತ್ತೆ. ಅದಕ್ಕೆ ಧೃತರಾಷ್ಟ್ರ ಹೇಳ್ತಾನೆ, ಹಾಗಾದರೆ ನೀನು ನನಗೆ ಮೋಸದ ಆಟವನ್ನು ಹೇಳ್ಕೊಡ್ತಾ ಇದೀಯ, ಅದು ನನ್ನ ಸ್ವಂತ ಪರಿವಾರದ ವಿರುದ್ಧ. ಅದಕ್ಕೆ ಶಕುನಿ ಹೇಳ್ತಾನೆ, ಯಾವ ಪರಿವಾರದ ಬಗ್ಗೆ ಮಾತಾಡ್ತಿದ್ದೀರಾ? ಯಾವ ಪರಿವಾರ ನಿಮ್ಮಿಂದ ನಿಮ್ಮ ಅಧಿಕಾರವನ್ನು ಕಿತ್ಕೊಂಡಿದೆ, ನಿಮ್ಮ ನೆಮ್ಮದಿಯನ್ನು ಕಿತ್ಕೊಂಡಿದೆ, ಅವರಿಗೆ ನೀವು ನಿಮ್ಮ ಸ್ವಂತದವರು ಅಂತ ಹೇಳ್ತಿದ್ದೀರಲ್ಲ, ನಿಮ್ಮನ್ನು ಮೆಚ್ಚಲೇಬೇಕು ಅಂತ ಶಕುನಿ ಹೇಳ್ತಾನೆ. ನೀವು ತುಂಬ ಉದಾರಿಗಳು ಮಹಾರಾಜ, ಆದರೆ ರಾಜನೀತಿಯಲ್ಲಿ ಈ ಉದಾರತೆ ಎಂದಿಗೂ ಬೆಲೆ ಬಾಳಲ್ಲ. ಒಂದು ಬಾರಿ ಯೋಚನೆ ಮಾಡಿ, ಕೇವಲ ಒಂದು ಬಾರಿ. ಹಸ್ತಿನಾಪುರದ ರಾಜ್ಯಸಭೆಯಿಂದ ನೀವು ಹತಾಶರಾಗಿ ಹೊರಗಡೆ ಬಂದಾಗ, ಆಗ ನಿಮ್ಮ ನೋವನ್ನು ಅನುಭವಿಸಲು ನಿಮ್ಮ ಜೊತೆ ಇದ್ದಿದ್ದು ನನ್ನ ತಂಗಿ. ನಿಮ್ಮ ಪರಿವಾರ ಯಾರು ಬಂದು ನಿಮ್ಮನ್ನು ಸಮಾಧಾನ ಮಾಡಲಿಲ್ಲ. ಒಂದು ಸಲ ಯೋಚನೆ ಮಾಡಿ ಮಹಾರಾಜ, ರಾವಣನಿಗೆ ಕೇವಲ 20 ಕೈಗಳಿದ್ದವು. ಆ ಕೈಗಳಿಂದನೇ ಅವನು ಕೈಲಾಸವನ್ನೇ ವಶಪಡಿಸಿಕೊಂಡ. ಆದರೆ ನನ್ನ ಪ್ರೀತಿಯ ತಂಗಿ ನಿಮಗೆ 200 ಕೈಗಳನ್ನು ಕೊಡಬಲ್ಲಳು. ಅದರಿಂದ ನೀವು ಕೇವಲ ಹಸ್ತಿನಾಪುರವಲ್ಲ, ಸಂಪೂರ್ಣ ಆರ್ಯವರ್ತವನ್ನೇ ನೀವು ವಶಪಡಿಸಿಕೊಳ್ಳಬಹುದು. ಹೀಗಂತ ಒಂದು ಸಣ್ಣ ಆಸೆಯನ್ನು ಶಕುನಿ ಧೃತರಾಷ್ಟ್ರನ ಮನಸ್ಸಲ್ಲಿ ಬಿತ್ತಾನೆ. ಆಗ ಧೃತರಾಷ್ಟ್ರನ ಮನಸ್ಸಲ್ಲಿ ಒಂದು ಸಣ್ಣ ಚಿಗುರು ಒಡೆಯುತ್ತೆ. ಮುಂದೆ ನಾನು ಕೂಡ ಸಾಮ್ರಾಟನಾಗ್ಬೋದು ಅಂತ ಒಂದು ಸಣ್ಣ ಕನಸು ಅಲ್ಲಿ ಮೊಳಕೆ ಒಡೆದಿರುತ್ತೆ. ಸಮಯ ಕಳೆದಂತೆ ನನಗೂ ಕೂಡ ಒಂದು ಒಳ್ಳೆಯ ಸಮಯ ಬರುತ್ತೆ, ಆಗ ನಾನು ಸಾಮ್ರಾಟನಾಗಬಹುದು ಎಂಬ ಕನಸು ಕಾಣೋಕೆ ಅಲ್ಲಿಂದನೇ ಮತ್ತೆ ಶುರು ಮಾಡ್ತಾನೆ. ಶಕುನಿಯ ಮಾತುಗಳನ್ನು ಕೇಳಿ ಧೃತರಾಷ್ಟ್ರನಿಗೆ ಒಂದು ಕಡೆ ಸಂತೋಷ ಆಗುತ್ತೆ, ಇನ್ನೊಂದು ಕಡೆ ಆತ ಮೋಸದ ಆಟಕ್ಕೆ ಸಿಲುಕು ಬಿಡ್ತಾನೆ. ಮುಂದೇನಾಗುತ್ತೆ? ಶಕುನಿಯ ಮಾತನ್ನು ಕೇಳಿ ಧೃತರಾಷ್ಟ್ರ ಮತ್ತಷ್ಟು ಹದಗೆಡ್ತಾನ. ತನ್ನದೇ ಪರಿವಾರದೊಂದಿಗೆ ದ್ವೇಷವನ್ನು ಕಟ್ಕೋತಾನ, ಮೋಸದ ಆಟಕ್ಕೆ ಬಲಿಯಾಗ್ತಾನ. ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ಮುಂದಿನ ಸಂಚಿಕೆನ ನೋಡಲೇಬೇಕು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಬಂಟಿ ಅಡ್ಡ. ಮಾಹಿತಿ ಮತ್ತು ಮನೋರಂಜನೆಗಾಗಿ ಬಂಟಿ ಅಡ್ಡ ಯಾವಾಗಲೂ ತಯಾರಿರುತ್ತೆ.